ನನ್ನ ಹೆಸರು ಎನೋ ಕೆನಿತ್ ವರ್ಮಾ ಅಂತಂತೇಳಿ. ನಾನು K A thirty four Ballari off road association ಕಾರ್ಯದರ್ಶಿ ಆಗಿರ್ತೇನೆ. ಆ, ನಾವು ಒಂದು ಈವೆಂಟ್ ಬಳ್ಳಾರಿಯಲ್ಲಿ ಮಾಡಬೇಕೆಂದು ಭಾಳ ದಿವಸಗಳಿಂದ ನಾವು ಯೋಚನೆ ಮಾಡ್ತಾ ಇದ್ವಿ. ಸೊ ಹಂಗಾಗಿ ಈಗ ಈ ವರ್ಷ ಪ್ರಥಮ ಬಾರಿಗೆ ನಮ್ಮ ಬಳ್ಳಾರಿಯಲ್ಲಿ ಆ, ಒಂದು ಆಫ್ ರೋಡ್ ಈವೆಂಟ್, ಒಂದು ಕಲ್ಚರ್ನ ನಾವು ಬಳ್ಳಾರಿಯಲ್ಲಿ ಕೂಡ ತರಬೇಕು ಅನ್ನೋ ಒಂದು ಆಸೆಯಿಂದ ಈಗ ನಮಗೆ ಸ್ಪರ್ಧಾರ್ಥಿಗಳು ಸುಮಾರು ಒಂದು ಆಲ್ ಓವರ್ ಕರ್ನಾಟಕ ಮತ್ತು ಮಹಾರಾಷ್ಟ್ರ, ಗೋವಾ, ಹಾಸನು, ಸಕಲೇಶ್ಪುರ, ನರಸಿಂಹರಾಜಪುರ, ಬಿಜಾಪುರ, ಗುಲ್ಬರ್ಗ, ಸುರಪುರ ಮತ್ತು ಬೆಂಗಳೂರು ಎಲ್ಲ ಕಡೆಯಿಂದ ಸ್ಪರ್ಧಾರ್ಥಿಗಳು ಇಲ್ಲಿ ಬರ್ತಾ ಇದ್ದಾರೆ ನಮ್ಮ ಒಂದು ಈವೆಂಟಲ್ಲಿ ಭಾಗವಹಿಸಲು. ಹಾಗೂ ಅದರಲ್ಲಿ ನಮಗೆ ಕ್ಯಾಟಗರೈಸ್ ಮಾಡಿದ್ದೀವಿ: ಲೇಡೀಸ್ ಕ್ಯಾಟಗರಿ, ಎಕ್ಸ್ಪರ್ಟ್ ಕ್ಯಾಟಗರಿ, ಎಕ್ಸ್ಪರ್ಟಲ್ಲಿ ಮಾಡಿ ಪೆಟ್ರೋಲು ಡೀಸೆಲ್ಲು ಹಾಗೂ ಮಾಡಿಫೈಡಲ್ಲಿ ಪೆಟ್ರೋಲು ಡೀಸೆಲ್ಲು ಮತ್ತು ತಾರ್ ಟ್ವೆಂಟಿ ಟ್ವೆಂಟಿ ಮತ್ತು ಜಿಮ್ನಿ ಕ್ಯಾಟಗರಿ, ಇಷ್ಟು ಕ್ಯಾಟಗರಿಗಳೆಲ್ಲ ನಾವು ಬೈಫರ್ಕೇಷನ್ ಮಾಡಿಬಿಟ್ಟು twenty eighth November twenty eight, twenty nine, thirtieth ಮೂರು ದಿವಸ ಈ ಪ್ರೋಗ್ರಾಮ್ ಇರುತ್ತೆ. ಟ್ವೆಂಟಿ ಏಯ್ತ್ ಬಂದು ಸ್ಕ್ರೂಟ್ನಿ ಇರುತ್ತೆ, ಡ್ರೈವರ್ ಬ್ರೀಫಿಂಗ್ಸ್ ಎಲ್ಲ ಇರುತ್ತೆ ಮತ್ತು ಸ್ಕ್ರೂಟ್ನಿ, ವೆಹಿಕಲ್ ಸ್ಕ್ರೂಟ್ನಿಂಗ್ ಎಲ್ಲ ಮಾಡಿಕೊಂಡು ಟ್ವೆಂಟಿ ನೈನ್ತ್ ಮಾರ್ನಿಂಗ್ ಬೆಳಿಗ್ಗೆ ಒಂದು ಎಂಟು ಗಂಟೆ ಸುಮಾರು ಆ, ನಮ್ಮ ರೂರಲ್ ಎಮ್ ಎಲ್ ಎ ಆದಂಥವರು ನಾಗೇಂದ್ರ ಸರ್ ಅವರು ಹೇಳಿದ್ದಾರೆ ಬರ್ತೀನಿ ಅಂತ ಅಂದ್ಬಿಟ್ಟು. ಸೊ ಆ ಈವೆಂಟಿಗೆ ಫ್ಲ್ಯಾಗ್ ಆಫ್ ಮಾಡಿಬಿಟ್ಟು ನಾವು ಮುಂದಿನ ಕಾರ್ಯಕ್ರಮ ಅವತ್ತಿನ ದಿವಸ ಟ್ರ್ಯಾಕನ್ನು ಮುಂದುವರಿಸಲಿದ್ದೀವಿ. ಮತ್ತು ನಮ್ಮ ಸ್ಪಾನ್ಸರ್ಗಳಾದಂಥ ಶ್ರೀಮೇಧ ಕಾಲೇಜು, ಸೆವೆನ್ ಹಿಲ್ ಸೂಪರ್ ಬಜಾರು, ಮಂಜುನಾಥ ಕಾಫಿ ಪೌಡ್ರು, ಶಾಂತಿ ಗ್ರೂಪ್ಸ್ ಆಫ್ ರೈಸ್ ಮಿಲ್ಸು ಮತ್ತು ಸುಮಾರು ಜನ ಸ್ಪಾನ್ಸರ್ಗಳೆಲ್ಲ ಮುಂದೆ ಬಂದಿದ್ದಾರೆ. ನಮಗೆ ಫಸ್ಟ್ ಟೈಮ್ ಈವೆಂಟ್ ಮಾಡ್ತಿದ್ರು ಬಹುತೇಕ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ ಈ ಈವೆಂಟ್ ಯಶಸ್ವಿ ಆಗಲಿ ಅಂದಾಗಿ ಸ್ಪಾನ್ಸರ್ಗಳೆಲ್ಲ ಬಂದಿದ್ದಾರೆ. ಮತ್ತು ಬೆಂಗಳೂರಿಂದನೂ ನಮಗೆ ಆ, ಶ್ರೀ ಮಾರುತಿ ಟೈರ್ಸು, ಸ್ವಸ್ತಿಕ್ ಫ್ಯಾಬ್ಸು ಮತ್ತು B M C air filters ಇವರೆಲ್ಲ ಬಂದಿದ್ದಾರೆ ನಮಗೆ ಮುಂದೆ. ಹಾಗೂ ಅದೇ ರೀತಿಯಲ್ಲಿ ನಾನು ಮುಖ್ಯವಾಗಿ ಹೇಳ್ಬೇಕೇನಂದ್ರೆ, team N A M S C N R Pura team ಅವರು ನಮಗೆ ಕಂಪ್ಲೀಟ್ ಮಾರ್ಷಲಿಂಗಿಗೋಸ್ಕರ ಅವರು ಎನ್ ಆರ್ ಪುರದಿಂದ ನಮ್ಮ ಬಳ್ಳಾರಿಗೆ ಬರ್ತಾ ಇದ್ದಾರೆ. ಯಾಕಂದ್ರೆ ಈ ಸ್ಪರ್ಧೆ ಮೊದಲ ಬಾರಿಗೆ ಬಳ್ಳಾರಿಯಲ್ಲಿ ನಡೆಯುತ್ತಿರೋದ್ರಿಂದ ಅವ್ರಿಗೂ ಆ, ಅವರಿಗೆ ಈ ಥರ ಈವೆಂಟ್ಗಳೆಲ್ಲ ಮಾಡಿ ಸುಮಾರು ಅಭ್ಯಾಸ ಇದೆ. ಸೊ ಹಂಗಾಗಿ ನಾವು ಯಾವುದೇ ಥರದ ರಾಂಗ್ ಇದಾಗಬಾರ್ದು ಅನ್ನೋ ಒಂದು ಇದರಿಂದ ಅವ್ರು ನಮ್ಮನ್ನ ಗೈಡೆನ್ಸ್ ಮಾಡಲಿಕ್ಕೆ, ಪೂರಾ ಪ್ರೋಗ್ರಾಮ್ ನಡ್ಸ್ಕೊಳ್ಳಿಕ್ಕೆ ಅವ್ರು ಎನ್ ಆರ್ ಪುರದಿಂದ ಬಳ್ಳಾರಿಗೆ ಬರ್ತಾ ಇದ್ದಾರೆ. ಅವ್ರಿಗೂ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೂ ಅದೇ ರೀತಿಯಲ್ಲಿ ಟೀಮ್ ಸ್ಟ್ಯಾಲಿನ್ ಹಾಸನ್ ಆ, ಇಂದ ಆ, ವಿನು ವಿನಯ್ ಗೌಡ ಅಂತ ಅಂದ್ಬಿಟ್ಟು ಅವರು ಟ್ರ್ಯಾಕ್ನೆಲ್ಲ ಅವರೇ ಮಾಡ್ತಾ ಇರೋದು. ಅವರು ಹಾಸನದಿಂದ ಬಂದ್ಬಿಟ್ಟು ನಮಗೆ ಇಲ್ಲಿ ಭಾಳ ಸಹಕಾರ ಮಾಡಿ ನಮಗೆ ಟ್ರ್ಯಾಕ್ ಎಲ್ಲ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತೆ ಆ, ಈ ಇದು ಬಂದು ಆಫ್ ರೋಡ್ ಈವೆಂಟ್ ಬಂದು ಜಾನೆಕುಂಟೆ ಹತ್ರ ಆಗುತ್ತೆ. ಜಾನೆಕುಂಟೆ ಹತ್ರ, ಬೆಳಗಲ್ಲಿಂದ ಬೆ- ಜಾನೆಕುಂಟೆಗೆ ಅರ್ಗಿನ್ ಡೋಣಿಗೆ ಹೋಗೋ ದಾರಿಯಲ್ಲಿ ನೀವು ಅಲ್ಲಿ ಬಂದ್ರೆ ಅಲ್ಲೇ ಆ, ಸಿಗುತ್ತೆ. ಜಸ್ಟ್ ರೋಡ್ ಪಕ್ಕದಲ್ಲೇ ಇದೆ, ಜಸ್ಟ್ ಒಂದು ಫೀಲ್ಡಲ್ಲಿದೆ. ಸೊ ಆ, ನೀವು ಅಲ್ಲಿ ಆ, ಬ- ಪ್ರೇಕ್ಷಕರು ಎಲ್ಲರೂ ನೋಡಲಿಕ್ಕೆ ಬರುವವರು ಆ, ಆನಂದದಿಂದ, ಸಂತೋಷದಿಂದ ಬಂದು ಆರಾಮ್ ನೋಡಿಕೊಂಡು ಈ ಒಂದು ಸ್ಪರ್ಧೆನ ಎಂಜಾಯ್ ಮಾಡಬೇಕೆಂದಾಗಿ ನಮ್ಮ ಕೇಳ್ಕೊಳ್ತೀವಿ.